ನಿಜಗುಣ ಶಿವಗಳು ಅಂತೇಳಿ ಅವರೇ ಶಾಸ್ತ್ರವನ್ನು ಬರೆದಿಟ್ರು. ಅವ್ರು ಬರೆದಿಟ್ಟಿರ್ತಕ್ಕಂಥ ಶಾಸ್ತ್ರವನ್ನ ಸಿದ್ಧಾರೂಢರು ಏನ್ ಮಾಡಿದ್ರು ಅಂತ ಕೇಳಿದ್ರೆ ಜಗತ್ತಿಗೆ ಉಪದೇಶ ಮಾಡಿದ್ರು. ಅಂದ್ರ ನಿಜಗುಣ ಸೇವೆಗಳು ಮಾಡಿಟ್ಟಿರ್ತಕ್ಕಂಥ ಅಡಿಗೆ ತಂದು ಸಿದ್ಧಾರೂಢರು ಜನರಿಗೆ ಊಟಕ್ಕೆ ನೀಡಿದ್ರು ಅಂತ ತಾತ್ಪರ್ಯ ಮಾತು. ಏನ್ರಿ ನಿಜಗುಣರ ಕತೆ ಅಂತ ಕೇಳಬಹುದು. ಚಂದ್ರ ಚೂಡಾಮಣಿ ಅಂತ ಹೇಳಿ ರಾಜ ಕೇಳ್ರೆ ಒಂದು ಐದು ನಿಮಿಷದ ಘಟನೆ ಅದು. ಚಂದ್ರ ಚೂಡಾಮಣಿ ಅಂತ ಹೇಳಿ ರಾಜ ಮೈಸೂರು ಭಾಗದಾಗ ಕೊಳ್ಳೇಗಾಲ ಪ್ರಾಂತ, ಆ ಪ್ರಾಂತದ ರಾಜ ಅವ. ಹೆಂಡ್ರಿದ್ರು, ಮಕ್ಕಳಿದ್ರು, ಬೆಳ್ಳಿತ್ತು, ಬಂಗಾರಿತ್ತು, ಅರಮನೆ ಇತ್ತು, ಪ್ರಜೆಗಳಿದ್ರು. ನೀತಿ ಮತ್ತು ಧರ್ಮದ ಆಧಾರವಾಗಿನೇ ರಾಜ್ಯವನ್ನ ಆಳುತ್ತಿದ್ದ, ಪ್ರಜೆಗಳನ್ನು ತನ್ನ ಮಕ್ಕಳಂತೆ ತಿಳ್ಕೊಂಡಿದ್ದ. ತನ್ನ ರಾಜ್ಯ ರಾಜ್ಯದೊಳಗೆ ಅವತ್ತು ಸಂಗೀತ, ಶಾಸ್ತ್ರ, ಅಧ್ಯಾತ್ಮ ನಡೀತಿತ್ತು. ಮೂರು ಮಂದಿ ಗುರುಗಳನ್ನ ಇಟ್ಕೊಂಡು ಗುರುವು ಮುಖ್ಯದಿಂದ ಶಾಸ್ತ್ರ ಕೇಳ್ತಿದ್ದ. ಆಮೇಲೆ ಪ್ರತಿನಿತ್ಯ ಗ್ರಂಥ ಅಭ್ಯಾಸ ಮಾಡ್ತಿದ್ದ ರಾಜ. ಎಷ್ಟು ಗ್ರಂಥ ಅಭ್ಯಾಸ ಮಾಡಿದ್ದ ಅಂತ ಕೇಳಿದ್ರ ನಮ್ಗೆ ಆಶ್ಚರ್ಯ ಆಗ್ಬಹುದು. ಎದ್ದು ಬಿದ್ದು ಒಂದು ಹತ್ತಿಪ್ಪತ್ತು ಗ್ರಂಥ ಅಭ್ಯಾಸ ಮಾಡಿಲ್ಲ ನಾವು, ನಮ್ಮಟ್ಟ ಪಂಡಿತರು ಯಾರಿಲ್ಲ ಅಂತ ಕೋಲಾರ ಆಗ್ತೀವಿ ಶರಣರು. ಹೌದು, ಎದ್ದು ಬಿದ್ದು ಒಂದು ಹತ್ತಿಪ್ಪತ್ತು ಗ್ರಂಥ ಅಭ್ಯಾಸ ಮಾಡಿಲ್ಲ ನಾವು, ನಮ್ಮಟ್ಟ ಪಂಡಿತರ ಜಗತ್ತಿನಾಗ ಯಾರಿಲ್ಲ ಅಂತೇಳಿ ಕೋಲಾರ ಕೋಲಾರ ಕೈ ಹಿಡ್ಕೊಂಡು ತಿರುಗಾಡ್ತೇವೆ. ನಲವತ್ತು ಸಾವಿರ ಗ್ರಂಥಗಳನ್ನ ಅಭ್ಯಾಸ ಮಾಡಿದ್ರು ನಿಜಗುಣ ಸೇವೆಗಳು. ಎಟ್ರಿ ಎಂತಾವು ಇದು ಅವರೇ ಬರೆದ ಗ್ರಂಥ ಇದು, ಕೈವಲ್ಯ ಪದ್ಧತಿ ಅಂತ ಹೇಳಿ. ಎಂತಾವ್ ನಲವತ್ತು ಸಾವಿರ ಗ್ರಂಥಗಳನ್ನ ಅಭ್ಯಾಸ ಮಾಡಿದ್ರು ನಿಜಗುಣ ಸೇವೆಗಳು. ಏನ್ ಮಾಡ್ಕೋತ್ರಿ? ರಾಜ್ಯ ಭಾರವನ್ನು ಮಾಡ್ಕೋತು. ಈಗ ನಮ್ಮ ರಾಜ್ಯಕ್ಕ ಯಾರದಾರಿ ರಾಜ? ನಮ್ಮ ದೇಶಕ್ಕ ರಾಜ ಯಾರು ಅಂತ ಕೇಳಿದ್ರೆ ಮೋದಿ, ನರೇಂದ್ರ ಮೋದಿ ಅವರು. ಹೌದಿಲ್ಲ? ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂತ ಚತುರ್ವಿಧ ಪುರುಷಾರ್ಥಗಳನ್ನ ಆಧಾರವಾಗಿ ಇಟ್ಟುಕೊಂಡು ಅಧ್ಯಾತ್ಮ, ಸಂಸ್ಕೃತಿ, ಸಂಸ್ಕಾರ, ಪರಂಪರೆ, ಭಾರತೀಯ ಪರಂಪರೆ, ಭಾರತದ ಪುಣ್ಯ ಭೂಮಿ ಒಳಗಿರ್ತಕ್ಕಂಥ ನೆಲ ಪಾವನ, ಜಲ ಪಾವನ, ಗಿಡ ಮರಗಳೆಲ್ಲ ಪಾವನ, ಆ ಒಂದೊಂದು ಮಣ್ಣು ಮಣ್ಣಿನ ಕಣಕಣಗಳಲ್ಲೆಲ್ಲ ದೇವರ, ನೋಡಿದ್ರೊಳಗೆಲ್ಲ ಗಿಡದೊಳಗೆ ದೇವರ, ಕಲ್ಲಿನೊಳಗೆ ದೇವರ, ಮಣ್ಣಿನೊಳಗೆ ದೇವರ, ಕಟ್ಟಿಗೆ ಒಳಗೆ ದೇವರ, ಎಲ್ಲಾದ್ರೊಳಗೆ ದೇವರನ್ನ ಕಂಡು ಆ ನೀರು ದೇವರಂತ ಪೂಜೆ ಮಾಡೋರು, ಭೂಮಿ ಮಣ್ಣ ದೇವರಂತ ಪೂಜೆ ಮಾಡೋರು, ಕಲ್ಲ ದೇವರಂತ ಪೂಜೆ ಮಾಡೋರು. ಇಂಥ ನಮ್ಮ ಭಾರತೀಯ ಪರಂಪರೆ ಸನಾತನ ಧರ್ಮ. ಈ ಭಾರತೀಯ ಪರಂಪರೆಯನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಇದನ್ನ ರಕ್ಷಣೆ ಮಾಡಲು ಬಂದಿರತಕ್ಕಂತ ಒಂದು ಅವತಾರೇ ನರೇಂದ್ರ ಮೋದಿ ಅವರು, ಮತ್ತೇನು ಅಲ್ಲ. ಯಾವ ಪಕ್ಷ ಅದು ಇದು ಹೇಳ್ತಾ ಇಲ್ಲ. ಪಕ್ಷ ಆ ಪಕ್ಷ ಈ ಪಕ್ಷ ಏನೂ ಸಂಬಂಧ ಇಲ್ಲ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಹೇಳ್ತಾ ಇದ್ದೇನೆ ಅಷ್ಟೇ.
ಒಂದ್ ಒಂದು ವ್ಯಕ್ತಿ, ಒಬ್ಬ ಒಳ್ಳೆ ವ್ಯಕ್ತಿಯ ವ್ಯಕ್ತಿತ್ವವನ್ನು ಕೊಂಡಾಡೋದು ಅದು ಧರ್ಮ, ಮನುಷ್ಯನ ಧರ್ಮ. ಈಗ ಹೆಂಗ ನಮ್ಮ ಭಾರತದ ಒಬ್ಬ ರಾಜ ಪ್ರಧಾನಿ ನರೇಂದ್ರ ಮೋದಿ ಅವರದಾರಲ್ಲ, ಹಂಗ ಅವತ್ತು ಮೈಸೂರು ಭಾಗದ ಕೊಳ್ಳೇಗಾಲ ಪ್ರಾಂತಕ್ಕ ಚಂದ್ರ ಚೂಡಾಮಣಿ ರಾಜ ಇದ್ದ. ಎಲ್ಲಾ ಇತ್ತು ಕೂಡ ಇದ್ರು ಕೂಡ ಅಧ್ಯಾತ್ಮವನ್ನು ತನ್ನೊಳಗ ಅರಗಿಸಿಕೊಂಡು ನಲವತ್ತು ಸಾವಿರ ಗ್ರಂಥ ಅಭ್ಯಾಸ ಮಾಡಿ ಧರ್ಮದ ಬಗ್ಗೆ, ಆ ಅರ್ಥದ ಬಗ್ಗೆ, ಕಾಮದ ಬಗ್ಗೆ, ಮೋಕ್ಷದ ಬಗ್ಗೆ, ಪುರುಷಾರ್ಥ ಬಗ್ಗೆ ತಿಳ್ಕೊಂಡಿದ್ದ. ಒಂದು ದಿನ ಪ್ರಸಂಗ ಏನಾಯ್ತು ಅಂತ ಕೇಳಿದ್ರ, ಈಗ ಈ ಗುರುಗಳು ಅದಾರಲ್ಲ, ಹಿಂಗ ಅವ್ರ ಗುರುಗಳು ಯಾರ್ಯಾವರು ಶಂಭುಲಿಂಗರು ಸಂಚಾರ ಮಾಡ್ಕೋತ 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 ರಾಜನ ಅರಮನೆಗೆ ಬಂದ್ರು. ಬರದ್ರಾಗ ರಾಜ ಏನ್ ಮಾಡ್ತಿದ್ದ ಅಂತ ಕೇಳಿದ್ರ, ಆ ಇದು ದಾಡಿ ಮಾಡ್ಕೋತ ಕ್ಷೌರ ಮಾಡ್ಕೋತ ಕೂತಿದ್ರಿ. ಗುರುಗಳ ಬಂದ ಕೂಡಲೇ ಗುರುಗಳಿಗೆ ಅಂದ, ಯಪ್ಪ ನಾ ಕ್ಷೌರ ಮಾಡ್ಕೊಂಡು ಬರ್ತೀನಿ, ಅರಮನೆ ಒಳಗೆ ನಡೀರಿ, ಮಹಾರಾಣಿ ಅದಾಳ, ಸೇವಕರದಾರ, ನೀವು ಒಂದಿಷ್ಟು ಜಳಕ ಮಾಡಿ ಪೂಜಾ ಕೊಂಡ್ರದಾಗ ನಾ ಮುಗಿಸ್ಕೊಂಡು ಬರ್ತೇನ್ರಿ ಅಂದ. ಆ ಚಂದ್ರ ಚೂಡಾಮಣಿ ರಾಜನ ಮಾತ ಕೇಳಿ ಗುರು ಶಂಭುಲಿಂಗರು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಅರಮನೆ ಪ್ರವೇಶ ಮಾಡಿದ್ರು. ಮಹಾರಾಣಿ ಅವ್ರಿಗೆ ಕರೆದಳು, ಒಂದು ಆಸನ ಹಾಕಿದಳು, ಕುಂಡ್ರಸಳು. ಯಪ್ಪ ಯಪ್ಪ ಸ್ನಾನ ಪೂಜಾ ಮಾಡ್ತೀರೇನು ಅಂತ. ಹೌದವ, ಪೂಜೆ ಸ್ನಾನ ಮಾಡ್ತೀನಿ, ಪೂಜಾ ಮಾಡ್ತೀನಿ ಅಂದ್ರು. ಆಯ್ತ್ರಿಪ್ಪ, ಒಂದ್ ಐದು ನಿಮಿಷ ಕೂಡ್ರಿ, ನೀರಿಗೆ ಉರಿ ಹಚ್ತೀನಿ ಅಂದ್ರು. ಹಾ, ಮತ್ತ ಗುರುಗಳಿಗೆ ಬಂದ್ಬೇಕು, ಬಿಸಿನೀರು ಕಾಯಿಸ್ಕೊಡ್ಬೇಕ್ರಿ. ಮತ್ತ ಥಂಡಿನ ಅದಾವ ತಗೋ, ಮಾಡ್ತಾರ ಮಾಡಿ ಹೋಗ್ತಿರ ಹೋಗು. ಅವೆಲ್ಲ ದೊಡ್ಡ ಕತಿ ಅದಾವ, ಇರ್ಲಿ. ಒಂದೊಂದ್ ಕಡೆ ಆಗಿರ್ತಕ್ಕಂಥ ಘಟನೆಗಳು ಅನೇಕ ಅದಾವ, ಸ್ಮರಣೆ ಮಾಡ್ಕೊಂಡ್ರಂತ. ಆ ಹೆಣ್ಮಗಳ ಮಹಾರಾಣಿ ಏನಂದಳ ಅಂತ ಕೇಳಿದ್ರ, ನೀರ್ ಕಾಯಿಸ್ತೇನ್ರಿ, ಒಂದ್ ಐದ್ ನಿಮಿಷ ಕೂಡ್ರಿ ಅಂದಾಕರ ಗುರುಗಳಂದ್ರು, ಯವ್ವ ಕೂಡ್ರಾಕ ನಂಗೆ ಟೈಮ್ ಇಲ್ಲ, ನಾ ಕಾಶಿ ಹತ್ರಕ್ಕೆ ಹೋಗ್ಬೇಕಾಗ್ಯದ, ನನಗ್ ಸಮಯ ಇಲ್ಲ, ತಣ್ಣೀರ ಕುಡು ಸ್ನಾನ ಮಾಡ್ತೇನೆ ಅಂದ್ರು. ತಣ್ಣೀರ್ ತಂದು ಕೊಟ್ಟರು, ಸ್ನಾನ ಮಾಡಿದ್ರು. ಪಟ್ಟಂತ ಪೂಜಾ ಸಾಹಿತ್ಯ ಇಟ್ಟರು. ಎರಡೇ ನಿಮಿಷ ಪೂಜಾ ಮುಗಿಸ್ಕೊಂಡ್ರು. ಯಪ್ಪ ಪ್ರಸಾದ ರೀ ಅಂದ್ರು. ಪ್ರಸಾದ ಮಾಡ್ತೀನಿ ಇವಾಗ ಕೊಡು ಅಂದ್ರು. ಯಪ್ಪ ಒಂದಿಟ್ಟು ಬಿಸಿ ಅಡಿಗೆ ಮಾಡ್ತೀನಿ, ಎರಡೇ ಒಂದ್ ಐದ್ ಹತ್ತು ನಿಮಿಷ ಕೂಡ್ರಿ, ಬಿಸಿ ಅಡಿಗೆ ಮಾಡ್ತೀನಿ ಅಂತ ಮಾಡ್ತೀನಿ, ತಯಾರು ಮಾಡ್ತೀನಿ ಅಂತ ಮಹಾರಾಣಿ ಹೇಳಿದಾಗ ಗುರು ಶಂಭುಲಿಂಗರು ಹೇಳಿದ್ರು, ಯವ್ವ ಬಿಸಿ ಅಡಿಗೆ ಆಗೋ ತನಕ ನಮ್ಗೆ ಟೈಮ್ ಇಲ್ಲ, ಕಾಶಿ ಹತ್ರಕ್ಕೆ ಹೋಗ್ಬೇಕಂತ ನನ್ನ ನನ್ನ ಸಲುವಾಗಿ ಸಾವಿರಾರು ಮಂದಿ ನಿಂತಾರಲ್ಲಿ, ನಾ ಜಳಕ ಪೂಜೆ ಮಾಡ್ಕೊಂಡು ಪ್ರಸಾದ ಒಂದಿಟ್ಟು ಪ್ರಸಾದ ಸಿಗ್ತೈತೆ ಅರಮನೆ ಒಳಗಂತ ಬಂದವ, ನನಗ ಇದ್ದದ್ದು ಮನ್ಯಾಗ ಏನೈತಿ ಅದನ್ನೇ ಕೊಡು ಅಂತ ಅಂದ್ರು ಗುರುಗಳು. ಮಹಾರಾಣಿ ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಹೊತ್ತು ಮನೆಗೆ ಮಾಡಿದ್ದ ತಂಗಳ ರೊಟ್ಟಿತ್ತು, ತಂಗಳ ಪಲ್ಯನೇ ಇತ್ತು, ಒಂದಿಷ್ಟು ತಂಗಳ ಅನ್ನ ಇತ್ತು, ತಂದು ಬರ ಬರ ಗುರುಗಳಿಗೆ ನೀಡಿದ್ರು. ಪ್ರಸಾದ ಮಾಡಿ ಗುರುಗಳು ಬಾದ್ರು, ಮತ್ತೊಂದು ಬಾಗಿಲು ಹೋದ್ರು. ಈ ಕಡೆ ರಾಜ ತನ್ನ ಕ್ಷೌರೆಲ್ಲ ಮುಗಿಸ್ಕೊಂಡು ಕಟಿಂಗ್ ಮಾಡ್ಕೊಂಡು ಮಾಡಿಸ್ಕೊಂಡು ಆತ ಒಳಗೆ ಬಂದ. ಬರೋದ್ರೊಳಗೆ ಗುರುಗಳ ಕಾಣಲಿಲ್ಲ. ಮಹಾರಾಣಿ ಕೇಳ್ತಾನ, ಗುರುಗಳು ಬಂದಿದ್ರಲ್ಲ, ಗುರುಗಳು ಎಲ್ಲದಾರ ಅಂತ ಕೇಳಿದಾಗ, ಅಲ್ರಿ ಗುರುಗಳು ಬಂದಿದ್ರು ಖರೆ, ಅವ್ರದ್ದು ಸ್ವಲ್ಪ ಗಡಿಬಿಡಿ ಐತತ್ತ, ಅವಸರ ಇರೋದ್ರಿಂದ ಅವ್ರು ಏನ್ ಮಾಡ್ಯಾರ ಅಂತ ಕೇಳಿದ್ರ, ಅವರೆಲ್ಲ ಮುಗಿಸ್ಕೊಂಡು ಹೋಗ್ಯಾರಿ ಗುರುಗಳು. ಏನ ಇಟ್ಟು ಜಲ್ದಿ ಜಳಕ ಹೆಂಗ್ ಮಾಡಿದ್ರು, ನೀರ್ ಹೆಂಗ್ ಕಾಯ್ದು, ಅಡಿಗೆ ಹೆಂಗಾಯ್ತು, ಊಟ ಹೆಂಗ್ ಮಾಡಿದ್ರು, ಪೂಜಾ ಹೆಂಗ್ ಮಾಡ್ಕೊಂಡ್ರು ಅಂತ ಕೇಳಿದಾಗ, ಇಲ್ರಿ ಬಹಳ ಅವಸರ ಗಡಿಬಿಡಿ ಐತಂತ, ಅದಕ್ಕಾಗಿ ತಣ್ಣೀರು ಸ್ನಾನ ಮಾಡಿ ಇದೊಂದು ಮಾತು ಲಕ್ಷ, ತಣ್ಣೀರ ಸ್ನಾನ ಮಾಡಿ ಪೂಜಾ ಗಡಿಬಿಡಿದೊಳಗೆ ಮುಗಿಸ್ಕೊಂಡು ತಂಗಳ ಅನ್ನನೇ ಊಟ ಮಾಡಿ ಗುರುಗಳು ಹೋಗ್ಯಾರ್ರಿ. ನಿಮ್ಮ ಸಲುವಾಗಿ ನೀರು ಕಾಯಿಸಿ ಇಟ್ಟೀನಿ, ಬಿಸಿ ನೀರು ಜಳಕಕ್ಕ ನಿಮ್ಮ ಸಲುವಾಗಿ ಬಿಸಿ ಅಡಿಗೆ ತಯಾರಾಗ್ಲಕತ್ತದ. ಎಣ್ಣೆ ಹಚ್ಚಿ ಎರೆದು ಅಭ್ಯಂಗನ ಸ್ನಾನ ಮಾಡಿಸ್ಲಕ್ಕ ಸೇವಕರು ತಯಾರಾಕತ್ತಾರ. ಬರೀ ಬಚ್ಚಲಾಗ ಬಿಸಿ ನೀರು ಜಳಕ ಮಾಡಕತ್ರಿ ಅಂತ ಗಂಡಗ ರಾಜಾಗ ಮಹಾರಾಣಿ ಹೇಳಿದಾಗ ಮಹಾರಾಜ ಚಂದ್ರ ಚೂಡಾಮಣಿ ರಾಜ ಹೇಳ್ತಾನ, ಅಲ್ಲ ಹುಚ್ಚಿ, ಅಲ್ಲ ಹುಚ್ಚಿ, ನನ್ನ ಗಂಡ ಅರಮನೆಗೆ ಬಂದಾಗ ಅವನಿಗೆ ತಣ್ಣೀರ ಸ್ನಾನ ಮಾಡಿಸಿ ತಂಗಳ ಅನ್ನ ಊಟ ಮಾಡಿಸಿ ಅವನಿಗೆ ಕಳಿಸಿದಿ. ನಿನ್ನ ಗಂಡ ಬಂದಾಗ ಬಿಸಿನೀರು ಜಳಕ ಬಿಸಿ ಅಡಿಗೆ ಊಟ ಮಾಡಿಸ್ತಿ ಅಂದ್ರ ನಿನ್ನಟ್ಟು ಮೂರ್ಖರು ಜಗತ್ನಾಗ ಯಾರದಾರಂತ ಮಹಾರಾಣಿಗೆ ಬೈತಾನವ. ನನ್ನ ಗಂಡನಾಗಿರ್ತಕ್ಕಂಥ ಗುರು ಶಂಭುಲಿಂಗ ಅರಮನೆಗೆ ಬಂದಾಗ ತಣ್ಣೀರು ಜಳಕ ಮಾಡಿಸಿದಿ, ತಂಗಳ ಅನ್ನ ಊಟ ಮಾಡಿಸಿ ಕಳಿಸಿದಿ. ನಿನ್ನ ಗಂಡ ನಾ ರಾಜ ನಾ ಬಂದ ಕೂಡಲೇ ನನ್ನ ಸಲುವಾಗಿ ಬಿಸಿ ನೀರು ಜಳಕ ಬಿಸಿ ಅಡಿಗೆ ಊಟ ಇದು ನನಗೆ ಬ್ಯಾಡ ಅಂದ. ನೋಡ್ರಿ, ವೈರಾಗ್ಯ ಬತ್ತು ಬರ್ತದ್ರೆ ನಮ್ಗೆ ಯಾರಿಗಾರ ಹಿಂಗ ಬರ್ತದ್ರೆ ಸಾಧ್ಯನೇ ಇಲ್ಲ. ಏ ಹುಚ್ಚಿ ಅಂದ, ಮೈ ಮೇಲೆ ಹುಟ್ಟದ ಪಿತಾಂಬರ ಕಳೆದಿಟ್ಟ, ತಲೆ ಮೇಲಿನ ಬಂಗಾರ ಕಿರೀಟ ತೆಗೆದಿಟ್ಟ, ಕಾಲೊಳಗಿನ ಬಂಗಾರ ಪಾದದ ಕಳೆದಿಟ್ಟ, ಕಳೆದಿಟ್ಟು ಹುಟ್ಟಿರ್ತಕ್ಕಂತ ಒಂದು ಬಟ್ಟಿ ಒಳಗಿಂದ ಹರಿದು ತುಂಡು ಮಾಡಿ ಒಂದು ಕೌಪಿನ ಮಾಡಿ ಅಂದ್ರೆ ಲಂಗುಟಿ ಮಾಡಿ ಹಾಕೊಂಡು, ಇನ್ನೊಂದು ಬಟ್ಟಿ ಬಗಲಿಗೆ ಜೋಳಿಗೆ ಮಾಡಿ ಹಾಕೊಂಡು ಅರಮನೆ ಒಳಗಿಂದ ಹೊರ ಕಾಲಿಟ್ಟ, ಹೊಳ್ಳಿ ಒಳಗೆ ಇಡಲೇ ಇಲ್ಲ. ಆ ಇದಕ್ಕದಾರ ವೈರಾಗ್ಯ ಅಂತ. ಹೊಂಟ ಎಲ್ಲಿ ಹೋಗೋರು ಎಲ್ಲಿ ಹೋಗೋರು, ನಾನು ಬರ್ತೀನಿ ಅಂದಳು. ಹುಚ್ಚಿ, ನೀನು ಬರ್ತಿದ್ರ, ನಿನಗ ವೈರಾಗ್ಯ ಇದ್ರ, ನಿನಗ ನಿನಗ ಅಧ್ಯಾತ್ಮ ಗೊತ್ತಿದ್ರ, ನಿನಗ ಗುರು ಪ್ರೇಮ ಇದ್ರ, ನೀ ಯಾಕೆ ನನ್ನ ಗಂಡಗ ನನ್ನ ಗಂಡಗ ಗುರು ಶಂಭುಲಿಂಗಗೆ ಯಾಕೆ ತಣ್ಣೀರು ಜಳಕ ಮಾಡಿಸ್ತಿದ್ದಿ, ತಂಗಳು ಊಟ ಮಾಡಿಸ್ತಿದ್ದಿ? ಆ ನಿನ್ನ ಗಂಡನ ಸಲುವಾಗಿ ಯಾಕೆ ಬಿಸಿ ನೀರ, ನಿನ್ನ ಗಂಡನ ಸಲುವಾಗಿ ಯಾಕೆ ಬಿಸಿ ಊಟ? ಈ ಇದು ತಾರತಮ್ಯ ಬರ್ತಿತ್ತಿಲ್ಲ, ನಿನಗದು ಸಾಧ್ಯ ಇಲ್ಲ. ಈ ಅರಮನೆಯ ಭೋಗವನ್ನು ಭೋಗಿಸ್ತಾನೆ, ಇಲ್ಲೇ ಇರು, ನಾ ಹೋಗ್ತೀನಂತ ಗುರುಗಳ ಸಲುವಾಗಿ ಹೊಂಟ ರಾಜ. ಎಲ್ಲಿ ಹೋಗ್ಯಾರ ಗುರುಗಳು? ಕಾಶಿ ಯಾತ್ರಕ್ಕೆ ಹೋಗ್ಯಾರ ಅಂತ ಹೇಳಿದ್ರಲ್ಲ, ಕಾಶಿ ಪಟ್ಟಣ ಕಡೆ ಮೋತಿ ಮಾಡಿ ಹೊಂಟ ರಾಜ. ಹೋದ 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 ಶಂಭುಲಿಂಗನ ಬೆಟ್ಟದೊಳಗೆ ಗುರುಗಳು ಹೋಗಿ ಒಂದು ಕಲ್ಲಿನ ಮೇಲೆ ಕೂತಿದ್ರು ಧ್ಯಾನಕ್ಕ. ಹೋಗಿ ಗುರುಗಳ ಪಾದಿಗೆ ಬಿದ್ದ ಅಲ್ಲೇ ರಾಜ ಬಂದ ಮುಂದೆ ಕೂತಿದ್ದ. ಗುರುಗಳ ಧ್ಯಾನ ಮಾಡಿ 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 ಬಹಳ ಹೊತ್ತಿನ ಮೇಲೆ ಕಣ್ಣು ತೆರೆದು ನೋಡುರಾಗ ಯಾರು ಬಂದು ಕೂತಾರ ಅಂತ ಕೇಳಿದ್ರೆ ಚಂದ್ರ ಚೂಡಾಮಣಿ ರಾಜ ಬಂದು ಮುಂದೆ ಕೂತಾನ. ಮೈ ಮೇಲೆ ಪಿತಾಂಬರ ಇಲ್ಲ, ತಲೆ ಮೇಲೆ ಬಂಗಾರ ಕಿರೀಟ ಇಲ್ಲ, ಕಾಲೊಳಗ ಪಾದೋದಕ್ಕಿಲ್ಲ, ಸೇವಕರು ಇಲ್ಲ, ಅವ ರಥ ಇಲ್ಲ. ಹೇಗೆ ಬಂದಾನಂತ ಕೇಳಿದ್ರೆ ಒಬ್ಬ ಕೌಪಿನಿಧಾರಿಯಾಗಿ ಬಗಲಿಗೊಂದು ದೊಳಗಿ ಹಾಕೊಂಡು ಪೂರ್ಣ ಮೈ ಮೇಲೆ ಉಟ್ಟು ಬಟ್ಟೆ ಎಲ್ಲ ಕಳೆದು ಹೋಗೋದು, ದಿಟ್ಟು ದಿಗಂಬರಾಗಿ ಬಂದು ಗುರುವಿನ ಮುಂದೆ ಕೂತಾನ. ರಾಜ, ಇದೇನಪ್ಪ ನಿನ್ನ ಅವತಾರ ಅಂತ ಕೇಳಿದಾಗ, ಯಪ್ಪ ನನ್ನ ಪರೀಕ್ಷೆ ಮಾಡೋ ಸಲುವಾಗಿ ಇಷ್ಟೆಲ್ಲ ಆಟ ಮಾಡಿ ನಿನಗೆ ಗೊತ್ತಿಲ್ಲದ ಜಗತ್ತಿನಾಗ ಯಾವ್ದದಪ್ಪ, ನಿನ್ನ ಸಲುವಾಗಿ ರಾಜ್ಯದ ವೈಭವನೇ ಬಿಟ್ಟು ಬಂದಿನಂದ. ಎಟ್ಟಿತ್ರಿ ಆದಾಯ ಅಂತ ಕೇಳಿದ್ರ ಕೇಳಿದ್ರ ಒಂದು ವರ್ಷಕ್ಕ ಛಪ್ಪನ ಕೋಟಿ ಆದಾಯ ಇತ್ತು. ಒಂದು ವರ್ಷಕ್ಕ ಐವತ್ತಾರು ಕೋಟಿ ಇನ್ಕಮ್ ಇತ್ತ ಒಂದು, ಬರೇ ಲಾಭ. ನಮ್ಮದು ಹತ್ತು ಎಕರೆ ಹೊಲ ಅದ, ಹತ್ತು ಎಕರೆ ಹೊಲ ಅದ, ಮುನ್ನೂರು ಟನ್ ಕಬ್ಬು ಆಗಂಗಿಲ್ಲ. ಆ ಮುನ್ನೂರು ಟನ್ ಕಬ್ಬು ಆಗಿ ಒಂಬತ್ತು ಲಕ್ಷ ಪಟ್ಟಿ ಬರ್ತದ. ಒಂಬತ್ತು ಲಕ್ಷ ಇವ ಇವ ಹದಿನೆಂಟು ಲಕ್ಷ ಸಾಲನೇ ಮಾಡಿಟ್ಟಾನ. ಆ ಹದ ಒಂಬತ್ತು ಲಕ್ಷ ಪಟ್ಟ ಬರೋದ್ರಾಗ ಹದಿನೆಂಟು ಲಕ್ಷ ಸಾಲ ಮಾಡಿಟ್ಟಾನ. ಖರೆ ನನ್ನಂಗೆ ಯಾವ ಇಲ್ಲ ಈ ಊರಾಗತ್ತ ಕ್ವಾಣರ್ ಹಿಡ್ಕೊಂಡು ತಿರುಗಾಡ್ತಾನ. ಐವತ್ತಾರು ಕೋಟಿ ಆದಾಯ, ಅರಮನೆ, ಮೈ ಮ್ಯಾಗಿನ ಪೀತಾಂಬರ ಕಾಳದಿಟ್ಟು ತಲೆ ಮ್ಯಾಗಿನ ಬಂಗಾರ ಕಿರೀಟ ತೆಗೆದಿಟ್ಟು ಗುರುವಿನ ಸಲುವಾಗಿ ನಿನ್ನ ಸಲುವಾಗಿ ಬಂದಿನಪ್ಪ, ಆ ವೈಭವನ್ನೆಲ್ಲ ತ್ಯಜಿಸಿ ನಿನ್ನ ಸಲುವಾಗಿ ಬಂದಿನಿ ಗುರುನಾಥ, ನಾ ನಾ ನಿನ್ನ ಉಡಿ ಒಳಗೆ ಆಡ್ತೀನಿ, ನನಗೆ ಎತ್ತಗೋ ಅಂದಾಕರು ಗುರುಗಳು ಉಡಿ ಒಳಗೆ ಹಾಕೊಂಡು ಪರೀಕ್ಷೆ ಮಾಡ್ಬೇಕಂತ ಸಾಕಷ್ಟು ಪರೀಕ್ಷೆ ಮಾಡಿದ್ರು. ಎಲ್ಲಾ ಪರೀಕ್ಷೆ ಒಳಗೆ ಪಾಸ್ ಆದ. ದೊಡ್ಡ ಚರಿತ್ರೆ ಐತಿ. ಎಲ್ಲಾ ಪರೀಕ್ಷೆ ಒಳಗೆ ಪಾಸ್ ಆದ ಬಳಿಕ ತಲೆ ಮೇಲೆ ಕೈ ಇಟ್ರು, ಅಪ್ಪ ಇಂದಿಗೆ ನೀನು ಚಂದ್ರ ಚೂಡಾಮಣಿ ರಾಜ ಅಲ್ಲ, ಇಂದಿಗೆ ನಿಜವನ್ನ ಅರಿತಂತ ನಿಜಗುಣ ಶಿವಯೋಗಿ ನೀನು, ನೀನು ನಿನ್ನಿಂದ ಜಗತ್ತುದ್ಧಾರ ಆಗಲಿ ಅಂತ ಆಶೀರ್ವಾದ ಮಾಡಿದ್ರು. ಹನ್ನೆರಡು ವರ್ಷ ಆ ಗುಹೆ ಒಳಗೆ ಕೂಡ್ರಪ್ಪ ಅಂತ ಹಿಂಗ್ ಕೈ ಮಾಡಿ ತೋರ್ಸ್ರು ಗುರುಗಳು. ಲೈಟ, ಬೆಳಕ, ದೀಪ ಇದು ಏನೂ ಇಲ್ಲ. ಆ ಶಂಭುಲಿಂಗನ ಬೆಟ್ಟದೊಳಗ ಒಂದು ಗುಹೆ ಅದ. ಆ ಗುಹೆ ಇನ್ನೂವರೆಗೂ ಅದ. ಆ ಗುಹೆ ಒಳಗೆ ಹೋಗಿ ಹನ್ನೆರಡು ವರ್ಷ ಕೂತ್ರು. ಕೂತು ವೇದ ಉಪನಿಷತ್ತುಗಳ ಸಾರವನ್ನು ಸೋಸಿ ತೆಗೆದು ಸೋಸಿ ತೆಗೆದು ಕನ್ನಡ ನಾಡಿನ ಮುಮುಕ್ಷಗಳಿಗೆ ಇದು ಏನಾಗಲಿ ಅಂತ ಕೇಳಿದ್ರೆ ಆಧಾರ ಆಗಲಿ ಅಂತ ತಿಳ್ಕೊಂಡು ವೇದಾಂತವನ್ನು ಉಪದೇಶ ಮಾಡಿದ್ರು. ಚಟ್ಟ ಶಾಸ್ತ್ರಗಳನ್ನು ನಿಜಗೊಂಡ್ರು ಬರೆದ್ರಂತ. ಬರೆದ್ರು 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 ಬರೆದ್ರು. ಕೊನೆಗೆ ಬರೆದು ಮುಗಿದ ಮ್ಯಾಗ ನಮ್ಮಂತ ದೀಡ್ ಪಂಡಿತರು ಬಂದು ತಕರಾರು ಮಾಡಿದ್ರು. ನೀ ಬರ್ದದ್ದೆಲ್ಲ ಹೆಂಗ್ ಒಪ್ಕೋಬೇಕು, ನೀ ಹೇಳಿದ್ದೆಲ್ಲ ಹೆಂಗ್ ಒಪ್ಕೋಬೇಕು ಅಂತ ತಕರಾರು ಮಾಡಿದಾಗ ನ್ಯಾಯ ನಿರ್ಣಯ ಇಟ್ರು. ಧರ್ಮದ ನ್ಯಾಯ ಏನು ಅಂತ ಕೇಳಿದ್ರೆ, ಹಿಂಗ ಆಕಾಶದಾಗ ಒಂದು ನೆಲವು ಕಟ್ಟಿ, ನೆಲುವ ಅದಾವಿಲ್ರಿ ನೆಲವು ನಿಮ್ಮ ಮನ್ಯಾಗ? ಯಾರ್ಯಾರ ಮನ್ಯಾಗ ಅದಾವ ನೆಲವು? ಕೈ ಮಾಡ್ರಿ. ನಾನು ಎಲ್ಲಾ ಫ್ರಿಜ್ ಕಂಪನಿ ಅಪ್ಪ, ಫ್ರಿಜ್ದಾಗ ಇಡ್ತೇವೋ ನಮ್ಮ ಅಪ್ಪ ನೆಲದ ಮೇಲೆ ಯಾಕೆ ಇಡ್ಲಾಕ್ ಹೋಗೋನು ಅಂತೀರೇನು? ಹ್ಮ್ ರೊಟ್ಟಿ ಇಟ್ರ ಮಾಣಾಗ ಇಡ್ತೇವಿ, ಮೊಸರು ಇಟ್ರ ಫ್ರಿಜ್ನಾಗ ಇಡ್ತೇವಿ. ಈ ಕಪಡಿ ಐತಿ ಮನ್ಯಾಗ ಹೊತ್ತತ್ತು ನೆಲವು ಇಡ್ತಿದ್ರಿ. ಒಂದು ನೆಲ ಮೇಲೆ ರೊಟ್ಟಿ, ಇನ್ನೊಂದು ನೆಲ ಮೇಲೆ ನುಚ್ಚ, ಮತ್ತೊಂದು ನೆಲ ಮೇಲೆ ಮೊಸರ, ಇನ್ನೊಂದು ನೆಲ ಮೇಲೆ ಮಜ್ಜಿಗೆ, ಇನ್ನೊಂದು ನೆಲ ಮೇಲೆ ಕಾಯಿಪಲ್ಯ, ಮತ್ತೊಂದು ನೆಲ ಮೇಲೆ ಖಾರ ಪುಡಿ, ಹಾ ಇನ್ನೊಂದು ನೆಲ ಮೇಲೆ ಚಟ್ನಿ. ಚಟ್ನಿ ಕೂಡ್ತೀರಿ ಮನ್ಯಾಗ? ಚಟ್ನಿ ಕೂಡ್ತೀರಿ?
ಯಾವ ನಮ್ಮ ಅವ್ವಳೆ ಹಡದವ್ವಳೆ ಚಟ್ನಿ ಅದು ಕೊಡ್ತೀರಿ ನಮ್ಮ ಕಲಿತುಗೋಲ ಅದಾವ್ರಿ ಮನ್ಯಾಗ? ಯಾರ ಮನ್ಯಾಗ ಅದಾವ ಕಲಿತುಗೋಲ? ಹಾ ಹಾ ಎಲ್ಲಾ ಮಿಕ್ಸರ್ ಕಂಪನಿ ಮಿಕ್ಸರ್ದಾಗ ಚಟ್ನಿ ಕೊಡ್ಲಕತ್ತೀರಿ, ನಿಮ್ ಬಾಯಾಗ ಮಣ್ಣು. ಅವ್ ತಿಂದವ್ರು ಪುರ್ರ್ ಪುರ್ರ್ ಪುರ್ರೆ. ಮತ್ ಇವ್ರಿಗೆ ಬೈಲಾರ ಯಾರಿಗ್ ಬೈದು? ಯಾವ ನಮ್ಮ ಅವ್ವಳೆ ಹಂಗ ಮಾಡ್ಬೇಡ್ರಿ ಯಾವ ಹಡ್ದವ್ವಳೆ, ಮಿಕ್ಸರ್ದಾಗ ಚಟ್ನಿ ಕೊಡ್ತ ಬರ್ಬೇಡ್ರಿ, ಕಲಿತ್ಕೊಲ್ದಾಗ ಚಂದಾಗಿ ಕೊಡ್ತ ಬರ್ರಿ ಚಟ್ನಿ. ಯಾವ ಚಟ್ನಿ ಕೊಡ್ತೀರಿ ಮನ್ಯಾಗ? ನಾ ಬಹಳ ಕಡೆ ಎಲ್ಲಾ ವೇದಿಕೆಗೆ ನನ್ನ ಪ್ರವಚನದಾಗ ಹೆಚ್ಚು ಇದೇ ಇರ್ತದ. ಆ, ಪ್ರವಚನ ಕೇಳಿ ಕೆಲವರು ಫೋನ್ ಮಾಡ್ತಾರೆ, ಚಟ್ನಿ ಅದು ಇದು ಬರೇ ಉಳ್ಳಾಕೆ ಹೋಗಿರ್ತೇನೆ ಅಪ್ಪ ಮಂದಿ ಊರಿಗೆ ಅಂತ ಕೇಳ್ತಾರೆ ನನಗೆ. ಉಳ್ಳಾಕೆ ಹೋಗೋದಲ್ಲ, ನಿಮ್ಗೆ ರೂಢಿ ಆಗಲಿ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಆರೋಗ್ಯ ಒಳ್ಳೇದಿರ್ಬೇಕಂದ್ರೆ ಕಲಿತ್ಕೊಲ್ದಾಗ ಕುಟ್ಟೆ ತಿನ್ಬೇಕು. ಹ್ಮ್ ಒಳ ಕುಟ್ಟೆ ತಿನ್ಬೇಕು, ಬಿಸುಕಲ್ಲ ಬೀಸೇ ತಿನ್ಬೇಕು. ಬಿಸುಕಲ್ಲ ಯಾರು ಬೀಸ್ತ್ರಿ ಈಗ? ಬೀಸ್ತ್ರಿ? ಹ ಆಗಿನ ಕಾಲಕ್ಕೆ ನಸ್ಕಿನ ನಾಲ್ಕಕ್ಕೆ ಬೀಸ್ತಿರಂತ. ಅಣ್ಣನ ಆರೆತ್ತ, ತಮ್ಮನ ಮೂರೆತ್ತ, ಹಣದಪ್ಪನೆತ್ತ ಹದಿನಾರು ಅಂತ ಒಬ್ಬ ಹಾಡ್ತಳಂತ ಅವ್ವ.